ಸೊ ಸಾರ್ ಅದೇ ಹೇಳಿದರು, ನಿನಗೆ ಸಾರ್ ನನಗೆ ಫಸ್ಟ್ ಹೇಳಿದ್ದು, ಮಂಜು ಆಫರ್ಸ್ ಬರುತ್ತೆ, ಏನು ಆಫರ್ ಬಂದರೆ ಒಪ್ಕೊಳ್ರಪ್ಪ, ಏನು ಬೇಡ ಅಂತ ಹೇಳ್ಬೇಡಿ, ಏನೋ ಒಪ್ಕೊಂಡು ಬ್ಯುಸಿ ಆದರೂ ಕೂಡ ನಿಮಗೋಸ್ಕರ ನಂದು ಡೇಟ್ನ ನಾನು ಇದು ಮಾಡಿ ಮ್ಯಾನೇಜ್ ಮಾಡ್ಕೋತೀನಿ, ನನಗೇನು ತೊಂದರೆ ಇಲ್ಲ, ಎಲ್ಲೋ ಒಂದು ಸಂಪಾದನೆ ಸಿಗುತ್ತಲ್ವಾ, ಇದು ನೋಡ್ತಾರೆ ಅಲ್ಲಿ. ನಾನು ಬೇಕಾದರೆ ನಾನು ನಿಮಗೋಸ್ಕರ ನಾನು ಬೇಕಾದರೆ ಅಲ್ಲಿಂದ ನನ್ನ ಟೈಮ್ನ ನಾನು ಇದು ಮಾಡ್ಕೊಂಡು ಬೇರೆ ಕಡೆಗೆ ನಾನು ಅವಾಯ್ಡ್ ಮಾಡ್ಕೊತೀನಿ. ಸಾರ್ ಹೇಳಿದ್ರು, ಮಂಜು ಇವಾಗ ಒಂದು ದೊಡ್ಡ ಮೂವಿಯಲ್ಲಿ ಮಾಡಿಬಿಟ್ಟಿದ್ದೀರಾ, ಸೊ ಒಳ್ಳೆ ಕತೆ, ಒಂದು ಒಳ್ಳೆ ಡೈರೆಕ್ಟ್ರು ಯಾರಾದ್ರು ನೋಡಿ, ಇವಾಗ ಏರ್ಸ್ಬಿಟ್ಟಿದ್ದೀನಿ, ಅದರಲ್ಲೇ ಅಲ್ಲೇ ಸ್ವಲ್ಪ ಮೇಂಟೈನ್ ಮಾಡಿಕೊಂಡು ಹಾಗೆ ಇದು ಮಾಡ್ಕೊಂಬಿಡು, ಯಾರನ್ನೂ ಬೇಡ ಅಂತ ಹೇಳ್ಬೇಡ.
ಸೊ ಈಗ ಅದೇ ಇದು ಟ್ರೈಲರ್ ಆಗಲಿ ಇದೆಲ್ಲ ನೋಡಿಬಿಟ್ಟು ನಿಮಗೆ ಅಂದರೆ ಆಫರ್ಗಳು ಯಾವ ಥರ ಬರ್ತಾ ಇದೆ ಸರ್ ನಿಮಗೆ?
ಸೊ ಸದ್ಯಕ್ಕೆ ಏನು ಆಫರ್ಸು ಇವಾಗೇನು ಕನ್ಫರ್ಮ್ ಇದಾಗಿಲ್ಲ. ಸೊ ಸಾರ್ ಅದೇ ಹೇಳಿದ್ರು, ನಿನಗೆ ಸಾರ್ ನನಗೆ ಫಸ್ಟ್ ಹೇಳಿದ್ದು, ಮಂಜು ಆಫರ್ಸ್ ಬರುತ್ತೆ, ನೀನು ಬಂದರೆ ನನಗೆ ಇನ್ಫಾರ್ಮ್ ಮಾಡು, ಶೂಟಿಂಗ್ ಟೈಮಲ್ಲಿ ಹೇಳ್ಬಿಟ್ರು ಅವ್ರು. ಆ್ಯಕ್ಚುಲಿ ಆಲ್ಮೋಸ್ಟ್ ನನಗೆ ಅಂತೆಲ್ಲ ಎಲ್ಲ ಆರ್ಟಿಸ್ಟ್ ಹೇಳಿದ್ದಾರೆ, ಏನು ಆಫರ್ ಬಂದರೆ ಒಪ್ಕೊಳ್ರಪ್ಪ, ಏನು ಬೇಡ ಅಂತ ಹೇಳ್ಬೇಡಿ, ಏನೋ ಒಪ್ಕೊಂಡು ಬ್ಯುಸಿ ಆದರೂ ಕೂಡ ನಿಮಗೋಸ್ಕರ ನಂದು ಡೇಟ್ನ ನಾನು ಇದು ಮಾಡಿ ಮ್ಯಾನೇಜ್ ಮಾಡ್ಕೋತೀನಿ, ನನಗೇನು ತೊಂದರೆ ಇಲ್ಲ. ಒಂದು ಒಳ್ಳೆ ಫಿಲಮ್ಮು ನಿಮ್ಗೆ ಒಂದು ಒಳ್ಳೆ ಸ್ಥಾನ ಕೊಡ್ತಾ ಇದ್ದಾರೆ, ಒಂದು ಒಳ್ಳೆ ರೆಸ್ಪೆಕ್ಟ್ ಸಿಗ್ತಂದರೆ ಖಂಡಿತ ಮಾಡಿ, ಖಂಡಿತ ನೀವು ಅದರಲ್ಲೆಲ್ಲ ಹೋಗಿ ಇವಾಗಲೇ ನೀವು ಇಲ್ಲಿಂದ ಕಲ್ತ್ಕೊಂಡು ಹೋದ್ರೇ ಮುಂದೆ ಒಂದು ಸ್ವಲ್ಪ ಏನೋ ಇದು ಮಾಡೋಕ್ಕಾಗುತ್ತೆ, ಸರ್ವೇ ಆಗೋದಕ್ಕಾಗುತ್ತೆ. ಯಾಕಂದರೆ ಫ್ಯಾಮಿಲಿ ಸರ್ಕಮ್ಟಮ್ಸು ನೋಡ್ತಾರೆ ಸರ್ ಅಲ್ಲಿ, ಎಲ್ಲೋ ಒಂದು ಸಂಪಾದನೆ ಸಿಗುತ್ತಲ್ವಾ, ಇದು ನೋಡ್ತಾರೆ ಅಲ್ಲಿ. ನಾನು ಬೇಕಾದರೆ ನಾನು ನಿಮಗೋಸ್ಕರ ನಾನು ಬೇಕಾದರೆ ಅಲ್ಲಿಂದ ನನ್ನ ಟೈಮ್ನ ನಾನು ಇದು ಮಾಡ್ಕೊಂಡು ಬೇರೆ ಕಡೆಗೆ ನಾನು ಅವಾಯ್ಡ್ ಮಾಡ್ಕೊತೀನಿ, ನೀವು ನಿಮ್ಮದು ಮುಗಿಸ್ಕೊಂಡು ಬನ್ನಿ ನೀವು ಆರಾಮಾಗಿ ಅಂತ. ಸೊ ಸದ್ಯಕ್ಕೆ ಏನೋ ಇದು ಯಾವುದು ಬಂದಿಲ್ಲ, ಖಂಡಿತ ಬಂದರೆ ಒಂದು 2-3 ಬಂತು ಸರ್. ಅದೇ ಆ್ಯಕ್ಚುಲಿ ಅದು ಅದೇ ಒಂದು ಗೆಸ್ಟ್ ರೋಲ್ ಥರ ಆ ಥರ ಎಲ್ಲ ಹೇಳಿದ್ರು ಸಾರ್. ಹೇಳಿದ್ರು, ಮಂಜು ಇವಾಗ ಒಂದು ದೊಡ್ಡ ಮೂವಿಯಲ್ಲಿ ಮಾಡಿಬಿಟ್ಟಿದ್ದೀರಾ, ಸೊ ಒಳ್ಳೆ ಕತೆ, ಒಂದು ಒಳ್ಳೆ ಡೈರೆಕ್ಟ್ರು ಯಾರಾದ್ರು ನೋಡಿ, ಇವಾಗ ಏರ್ಸ್ಬಿಟ್ಟಿದ್ದೀನಿ, ಅದರಲ್ಲೇ ಅಲ್ಲೇ ಸ್ವಲ್ಪ ಮೇಂಟೈನ್ ಮಾಡಿಕೊಂಡು ಹಾಗೆ ಇದು ಮಾಡ್ಕೊಂಬಿಡು, ಯಾರನ್ನೂ ಬೇಡ ಅಂತ ಹೇಳ್ಬೇಡ, ಏನೋ ಮಾತಾಡೋಂಗಿದ್ರೆ ನೀನು ಕರ್ಸು, ನಾನೇ ಮಾತಾಡ್ತೀನಿ ನಿಮಗೋಸ್ಕರ ಪರ್ಸ್ನಲಾಗಿ. ಆದರೆ ನನ್ನ ಅಪ್ರೋಚ್ ಮಾಡಿದವ್ರೆಲ್ಲ ಸಾರ್ ಹತ್ರ ಸರಿಯಾಗಿ ಮಾತಾಡಲಿಲ್ಲ. ಇವಾಗ ನನಗೆ ಕೇಳಿದ್ರು, ಸರ್ ನನಗೇನು ಗೊತ್ತಿಲ್ಲ, ಸೊ ನಾನು ಅವ್ರನ್ನ ಸರ್ ಆಗಲ್ಲ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನನಗೆ ಗೊತ್ತಿದ್ದರೆ ನಾನು ಮಾಡ್ಬೋದು, ಗೊತ್ತಿಲ್ಲದಿರ ಗೊತ್ತಿಲ್ಲ ಅಂತ ಹೇಳ್ಬೇಕು. ಸರ್ ಈ ಥರ ಬಂದಿದ್ದೆ ಅಪ್ರೋಚ್ ಮಾಡಿದ್ದಾರೆ ಸರ್ ನೀವು, ಏಯ್ ನಾನು ಮಾತಾಡ್ತೀನಿ ಬಿಡ ಮೊನ್ನೆ ತಲೆ ಕೆಡ್ಸ್ಕೊತೀಯ ಅಂತ ಹೇಳ್ಬಿಟ್ಟು ಅವ್ರು ಮಾತಾಡಿ ರಿಪ್ಲೈ ಬಂದಿಲ್ಲ ನನಗೆ. ತಿರ್ಗಾ ಅವ್ರು ನನ್ನ ಹತ್ರ ಸ್ವಲ್ಪ ಹೊತ್ತು ಮಾತಾಡೋದು, ಸಾರ್ ಹತ್ರ ಅಷ್ಟು ಮಾತಾಡೋಕ್ಕಾಗಲಿಲ್ಲ ಅವ್ರ ಕೈಲಿ. ಯಾಕಂದರೆ ಇದು ಬೇಕಲ್ಲ ಸರ್, ಇವಾಗ ನಾನು ಚೆನ್ನಾಗಿ ತೋರಿಸ್ತೀನಿ ಅಂತ ಹೇಳಿದ್ಮೇಲೆ ಒಂದು 10 ನಿಮಿಷ ಮಾತಾಡಬೇಕು ಅವರು, ಸರ್ ಹಿಂಗಿದೆ ಹಿಂಗಿದೆ ಸ್ಟೋರಿ ಈ ಥರ ಇದೆ ಅಂತ ಹೇಳ್ಬಿಟ್ಟು ಮಾತಾಡಬೇಕು. ಅವ್ರೇನು ಮಾತಾಡಿಲ್ಲ. ಸೊ ಹಂಗಾಗಿ ಸಾರ್ ಏನು ಹೇಳಿದ್ರು, ವೆಯ್ಟ್ ಮಾಡಿ ಮಂಜು, ಬರುತ್ತೆ, ತಲೆ ಕೆಡ್ಸ್ಕೊಬೇಡ, ಬರುತ್ತೆ, ಈ ಥರ ಕಾಲ್ಸ್ ಬರುತ್ತೆ, ಎಲ್ಲನ ಅಟೆಂಡ್ ಮಾಡು, ಯಾರು ನಿನಗೆ ರೆಸ್ಪಾನ್ಸಿಬಿಲಿಟಿ ಫೋನ್ ಮಾಡ್ತಾರೆ ಅವ್ರಿಗೆ ರೆಸ್ಪೆಕ್ಟ್ ಕೊಡು ಫಸ್ಟ್ ಆಫ್ ಆಲು. ಅವ್ರ ಹತ್ರ ನೀನು ಫಿಲಮ್ ಮೂವಿ ಮಾಡ್ತೀಯಾ ಮಾಡಲ್ಲ, ಅವ್ರು ದೊಡ್ಡವರು ಚಿಕ್ಕವರು ಅದೆಲ್ಲ ಸೆಕೆಂಡ್ರಿ, ಡೈರೆಕ್ಟರ್ ಮಾಡ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡ್ತಾರೆ, ಇದು ಯಾವುದೋ ಮ್ಯಾನೇಜರ್ ಮಾಡ್ತಾರೆ, ಯಾವುದು ತಲೆ ಕೆಡ್ಸ್ಕೊಬೇಡ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ನಿಂದು ಏನಂತ ಹೇಳ್ಬಿಟ್ಟು ನೀನು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರೇ ನೀನು ನಾಳೆ ದಿವಸ ನಮ್ಮ ಫೀಲ್ಡಲ್ಲಿ ನೀನು ಬೆಳೀತೀಯಾ, ಮತ್ತು ಇನ್ನೊಂದು ನಿನ್ನ ಹೆಸರು ಉಳಿಯುತ್ತೆ.
ಯಾರಿಗೂ ಒಂದೇ ಸ್ಥಾನ ಇರುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಳ್ಳೇಬೇಡ. ಎಂತೆಂಥವ್ರು ಬಿದ್ದೋಗ್ಬಿಟ್ಟಿದ್ದಾರೆ, ಎಂತೆಂಥವ್ರು ಗೆದ್ದು ಚೆನ್ನಾಗಾಗಿದ್ದಾರೆ. ನೀನು ನಿನ್ನ ತನನ ಯಾವಾಗ ನೀನು ಚೆನ್ನಾಗಿ ಇಟ್ಕೊತೀಯೋ ಆವಾಗ ನಿನ್ನ ಲೈಫ್ನ ನೀನೇ ನಿರ್ಣಯ ಮಾಡೋದು, ಬೇರೆ ಯಾರು ನಿರ್ಣಯ ಮಾಡೋಕ್ಕಾಗಲ್ಲ. ನಿನ್ನ ಮಾತು, ನಿನ್ನ ನಡವಳಿಕೆ ಹೆಂಗೆ, ಯಾವ ಥರ ನೀನು ಅವ್ರ ಹತ್ರ ನೀನು ಮಿಂಗಲ್ ಆಗ್ತೀಯ, ಅದು ಡಿಪೆಂಡೇ ಬಂದ್ಬಿಟ್ಟು ಈ ಲೈನಲ್ಲಿ ಸರ್ವೆ ಆಗೋಕ್ಕಾಗೋದು ಅಂತ. ಯಾಕಂದರೆ ಬಿಗಿನಿಂಗಲ್ಲೇ ನನಗೊಂದು ವಾರ್ನಿಂಗ್ ಕೊಟ್ಬಿಟ್ಟಿದ್ರು. ಆ್ಯಕ್ಚುಲಿ ಅದು ದೊಡ್ಡ ಅಡ್ವೈಸ್ ಅಂತ ತೊಗೊತೀನಿ, ಗುಡ್ ಅಡ್ವೈಸು, ವಾರ್ನಿಂಗ್ ಅಂತ ತೊಗೊತಲ್ಲ ನಾನು. ಯಾಕಂದರೆ ಲೈಕ್ ಇವಾಗ ನಾವು ಲೋಕಲ್ ಏರಿಯಾದಲ್ಲಿ ಯಾವುದೋ ಒಂದು ಏನೋ ಒಂದು ಹೆಸರು ಮಾಡಿರ್ತೀರಿ, ಏನೋ ಒಂದು ಇದು ಇರುತ್ತೆ ನಮಗೆ ಅಂತ, ಏನೋ ಪರ್ಸ್ನಲ್ ಲೈಫಲ್ಲಿ ಯಾವುದೋ ಒಂದು ರೀತಿಯಾದ ಯಾವುದೋ ಒಂದು ಹೆಸರು ಗಳಿಸ್ಕೊಂಡಿರ್ತೀವಿ. ಅದನ್ನೆಲ್ಲ ಬಿಟ್ಟು ನಿಮ್ಮ ಕೋಪ ಏನೋ ಅದನ್ನೆಲ್ಲ ಬಿಟ್ಟು ಇದನ್ನು ಮೂವಿ ಒಳಗಡೆ ಬರೋಂಗಿದ್ರೆ ಬನ್ನಿ ಮಾಡಿ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಇದು ಮಾಡಿದೆ ಸರ್. ಸೊ ಅಲ್ಲಿಂದ ನಾವು ಗೈಡೆನ್ಸ್ ಅಲ್ಲೇ ಇಟ್ಕೊಂಡ್ಬಿಟ್ಟೆ. ಸೊ ಅಲ್ಲಿಂದ ನಾನು ಎಲ್ಲ ಝೀರೋ ಮಾಡ್ಕೊಂಡ್ಬಿಟ್ಟಿದ್ದೆ ಸರ್ ಖಂಡಿತ.
ಸರ್, ಭೀಮಾ ಸಿನಿಮಾ ಯಾಕೆ ನೋಡಬೇಕು ಪ್ರೇಕ್ಷಕರು ನಿಮ್ಮ ಪ್ರಕಾರ?
ಎಸ್ ಸರ್, ನಮ್ಮ ಪ್ರಕಾರ ಆಫ್ಟರ್ ರಿಲೀಸು ತುಂಬ ಮಾತಾಡಬೇಕು. ಒಂದು ಚಿಕ್ಕದಾಗಿ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಲೈಕ್ ಹೆಂಗೆ ಅಂದರೆ ಇವಾಗ ಸಾರ್ ಓಪನಾಗಿ ಹೇಳಿದ್ದಾರೆ, ಇವಾಗಿನ ಪೀಳಿಗೆಗಳು ಯಾವ ರೀತಿ ಹಾಳಾಗ್ತಾ ಇದ್ದಾರೆ, ಸಮಾಜದಲ್ಲಿ ಯಾವ್ಯಾವ ರೀತಿ ಕೆಟ್ಟ ವಿಷಯಗಳಿದೆ, ಅದನ್ನು ಹೆಂಗೆ ನಮ್ಮ ಮಕ್ಕಳು ಅಳವಡಿಸ್ಕೊತಾರೆ. ಇವಾಗ ನಾವು ಕಾಲೇಜ್ ಕಳಿಸ್ತೀವಿ, ಎಲ್ಲೋ ಇವಾಗ ಎಲ್ಲೋ ನಂಬಿ ಕಳಿಸ್ತೀವಿ ಕಾಲೇಜಿಗೆ ಅಂತೇಳಿ ನಂಬಿ ಕಳಿಸ್ತೀವಿ, ಎಲ್ಲೋ ಒಂದು ಕಡೆ ಕಳಿಸ್ತೀವಿ, ಕಾಲೇಜ್ ಕಳಿಸ್ತೀವಿ, ಕೆಲ್ಸಕ್ಕೆ ಕಳಿಸ್ತೀವಿ, ಎಲ್ಲೋ ಒಂದು ಕಡೆ ಕಳಿಸ್ತೀವಿ. ಚಟ ಕಲ್ತ್ಕೊಂಡ್ಬಂದ್ಬಿಡ್ತಾರೆ ಎಲ್ಲೋ ಒಂದು ಕಡೆ, ಯಾವುದೋ ಒಂದು ಕಡೆ ಚಟ ಕಲ್ತ್ಕೊಂಡ್ಬಂದ್ಬಿಡ್ತಾರೆ, ಎಲ್ಲೋ ಒಂದು ಕಡೆ ಏನೋ ಚೇಂಜಸ್ ಆಗುತ್ತೆ. ಸೊ ಆ ಚೇಂಜಸ್ನ ಹೆಂಗೆ ತಿಳಿಸ್ಕೋಬೋದು ಪೇರೆಂಟ್ಸ್ ಆದವರು, ಮಕ್ಕಳನ್ನ ಹೆಂಗೆ ತಿದ್ದಕ್ಕಾಗುತ್ತೆ? ಯಾಕಂದರೆ ಇವಾಗೆಲ್ಲ ಹೊಡಿಯಲ್ಲ ಸರ್ ಯಾರು, ನಮ್ಮನ್ನೆಲ್ಲ ಹೊಡೆದು ಏನು ಹೇಳೋದು ನಾಕೋಟೆ ಮಾಡಿಬಿಟ್ಟವ್ರೆ ನಮ್ಮ ಮನೇಲಿ, ನಮ್ಮ ತಾಯಿ ಎಲ್ಲ. ಇವಾಗೆಲ್ಲ ಯಾರು ಯಾರನ್ನೂ ಮೈ ಮುಟ್ಟೋದೇ ಇಲ್ಲ, ಮುಟ್ಟೋದೇ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಆ ಥರ ಜಮಾನ ಇದು. ನಾಳೆ ದಿವಸ ಇವ್ರು ನೋಡೋದು ಪೇರೆಂಟ್ಸೇನೆ, ಯಾರನ್ನ ಇವಾಗ ಕಂಪ್ಲೇಂಟ್ ಕೊಟ್ಟರಲ್ಲ ಹೋಗಿ ಅವ್ರು ನೋಡೋದು ಪೇರೆಂಟ್ಸೇನೆ. ಸೊ ಹಂಗಾಗಿ ಏನೇ ಆದರೂ ತಿದ್ಕೊಳಕ್ಕಾಗಲ್ಲ ಇಲ್ಲಿ. ಬಿಗಿನಿಂಗಲ್ಲಿ ನೀವೇನು ಬೇಕಾದರೂ ಅದನ್ನು ತಿದ್ದಬೋದು, ಒಂದು ಸ್ವಲ್ಪ ಸ್ಟ್ರಾಂಗ್ ಆದಮೇಲೆ ತಿದ್ದಕ್ಕಾಗಲ್ಲ. ಈ ಮೂವಿಯಲ್ಲಿ ನಮ್ಮ ಕೈಯಲ್ಲಿ ಎಷ್ಟು ಹೇಳೋಕ್ಕಾಗುತ್ತೋ ಅದನ್ನು ಪ್ರಾಕ್ಟಿಕಲಾಗಿ ಹೋಗಿ ತಿಳ್ಕೊಂಬಂದು ಇವಾಗ ಮಕ್ಕಳೋಡ ಆಗೋ ಚೇಂಜಸ್ಸು ಪೇರೆಂಟ್ಸ್ ಗೊತ್ತಾಗಲ್ಲ, ಯಾಕಂದರೆ ಅವ್ರ ಜೊತೆ ಸಮಯ ತುಂಬ ಹೊತ್ತು ವ್ಯರ್ಥ ಮಾಡಲ್ಲ. ಸೊ ಅದು ಆ ಶಾರ್ಟ್ ಟೈಮಲ್ಲಿ ಹೆಂಗೆ ಯಾವ ಥರ ಸಿಮ್ಟಮ್ಸ್ ಇದ್ದು ಏನಾದಿದ್ದರೆ ಚೇಂಜಸ್ ಆಗ್ತಾಯಿದೆ, ಇದನ್ನು ಹುಷಾರಿರಬೇಕು, ಆ ಥರ ಮೆಸೇಜಸ್ಸು ಪಾಯಿಂಟ್ ಟು ಪಾಯಿಂಟ್ ಕೊಟ್ಟಿದ್ದೀವಿ. ಸೊ ಖಂಡಿತ ಇದಕ್ಕೋಸ್ಕರ ನೀವು ಪೇರೆಂಟ್ಸು ಮತ್ತು ಚಿಲ್ಡ್ರನ್ಸು ಖಂಡಿತ ಬಂದು ನೋಡಬೇಕು. ಚಿಲ್ಡ್ರನ್ಸ್ ಅಂತ ಹೇಳ್ತಿದ್ದೆ ಯಾಕಂದರೆ ಇವಾಗ ಎ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ, ಅಂಡರ್ 18 ನೋಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದು ಮಾಡಿದ್ದಾರೆ. ಸೊ ಆ್ಯಕ್ಚುಲಿ ಅದಕ್ಕೇ ಇವಾಗ ಎಲ್ಲ ಮೀಡಿಯಲ್ಲಿ ನಾನು ಹೇಳ್ತೀನಿ, ನಮ್ಮನೆ ಮಕ್ಕಳು ನಾನು ಕರ್ಕೊಂಡು ಹೋಗ್ತೀನಿ ಧೈರ್ಯವಾಗಿ. ಇವಾಗ ನಾನು ಇಲ್ಲಿಂದ ನಾನು ಎಷ್ಟು ಸ್ಟ್ರಾಂಗ್ ಇದ್ದು ನಾನು ತೋರಿಸಿದ್ರೇ ನಾಳೆ ದಿವಸ ನಾವು ಪ್ರೇಕ್ಷಕರು ನಾವು ಮೇಂಟೈನ್ ಮಾಡೋಕ್ಕಾಗೋದು. ನಾವು ಬಂದಿರೋದು ನೀವು ಏನೋ ಒಂದು ದೊಡ್ಡ ಮೆಸೇಜ್ ಕೊಡೋದಕ್ಕೆ, ಆ ಮೆಸೇಜು ಚಿಕ್ಕ ಮಕ್ಳಿಗೂ ಸೇರಬೇಕು, ಚಿಕ್ಕ ಮಕ್ಕಳು ಮತ್ತು ಪೇರೆಂಟ್ಸ್ಗೆ ಇವಾಗಲೇ ಹುಷಾರಾಗಿ ಅಂತ ಹೇಳ್ಬಿಟ್ಟು ದೊಡ್ಡ ಒಂದು ಮೆಸೇಜ್ ಇಟ್ಟಿದ್ದೀವಿ. ಖಂಡಿತ ಎಲ್ಲರೂ ಬಂದು ಮೂವಿ ನೋಡಿ ನಮ್ಮನ್ನೆಲ್ಲ ಆಶೀರ್ವದಿಸ್ಬೇಕಂತ ಕೇಳ್ಕೊತೀನಿ ಸರ್.